ಈ ಕಡೆ ಬನ್ನಿ ಮೇಡಮ್. ಏನು ಗೊತ್ತಾ, ಇಲ್ಲಿಂದ ತೆಗಿಬೇಕು.
ಅವತ್ತು ಕಳ್ಸ್ಕೊಟ್ಟು ಬಂದ್ಮೇಲೆ ಫಿಟ್ ಮಾಡಿಸ್ಬಿಟ್ಟು ಹೋಗ್ತಾರೆ. ಅವರು ಗೊತ್ತಾಗೋದು ಗೊತ್ತಾಗ್ಬೇಕಲ್ಲ. ಅದಕ್ಕೆ ಬಂದದ್ ನೀರನ್ನ ವೇಸ್ಟ್ ಮಾಡಿದ ಮಕ್ಕಳ ಕ್ಯೂರಿಯಾಸಿಟಿ ಅಲ್ವಾ?
ನಾಲ್ಕು ಜನ
ಸ್ವಲ್ಪ ಮಾಡ್ಲಿ.
ನಿಧಾನ ನಿಧಾನ.
ಟಚ್ ಮಾಡ್ಕೊಡಿಯೋ. ಕೊಡು ಅಲ್ಲಿ ಇನ್ನೊಬ್ಬರಿಗೆ.
ಸಾಕ್ ಬಿಡಿ ಸರ್.
ನೀನ್ ಕುಡಿಯಲ್ಲ ಬಿಡು, ಪುನಃ ನೀನೇ ಕುಡಿತೀಯ.
Jar in the classroom, in the classroom.
ಇಲ್ಲಿ ಯಾರು ಬರ ಹಾಗೆ.
ನಾನು ಚಿನ್ನಾಳು ಅಂತ ಚಿಕ್ಕಮಳಗೆ ಕೊಪ್ಪಲವರು. ನಮ್ಮೂರ್ಲಿ ಇವತ್ತು ಈ ಕಾರ್ಯಕ್ರಮ ಸ್ಕೂಲ್ದು ಯೂನಿಯನ್ ಡೇ ನಡೀತಾ ಇದೆ. ಯೂನಿಯನ್ ಡೇಗೆ ಕುಡಿಯೋ ನೀರಿಗೆ ಬಹಳ ಸಮಸ್ಯೆ ಆದ್ರಿಂದ ನಮ್ಮೂರ್ನ ಹಿರಿಯ ರಾಜಕಾರಣಿಗಳು ಹಾಗೂ ಬೆಂಗಳೂರಲ್ಲಿ ಮೇಯರ್ ಆಗಿದ್ದಂತಹ ಶ್ರೀ ಜಯಲಿಂಗವರ ಮಕ್ಕಳಾದ ಕ್ಯಾಪ್ಟನ್ ಲಿಂಗರಾಜು ಅವರು ಈ ಮಕ್ಕಳಿಗೋಸ್ಕರ ಸುಮಾರು ಒಂದು 70-80 ಸಾವಿರ ರೂಪಾಯಿನ ಕುಡಿಯೋ ನೀರನ್ನ ತಂದು ಒಳ್ಳೆ ಶುದ್ಧ ನೀರು ಮಕ್ಕಳು ಕುಡಿದು ಆರೋಗ್ಯವಾಗಿರಲಿ ಅಂತ ಕೊಟ್ಟಿದ್ದಾರೆ. ಯಾವ ಸರ್ಕಾರಿ ಸ್ಕೂಲ್ನವರು ಕೂಡ ಯಾವ ದಾನಿಗಳು ಇಷ್ಟು ಉದಾರವಾಗಿ ಕೊಟ್ಟಿಲ್ಲ. ಇವರು ನಮ್ಮ ಗ್ರಾಮದ ಬಗ್ಗೆ ಹುಟ್ಟೂರಾದ್ರಿಂದ ಬಹಳ ಇಂಟ್ರೆಸ್ಟ್ ತಗೊಂಡು ಪ್ರತಿ ವರ್ಷನೂ ಸ್ಕೂಲ್ ಮಕ್ಕಳಿಗೆ ಆಗೋ ಬಟ್ಟೆ ಇರ್ಬೋದು, ಶೂ ಇರ್ಬೋದು, ಬುಕ್ಸ್ ಇರ್ಬೋದು, ಎಲ್ಲ ಇಡೀ ಎಷ್ಟೇ ಸಾಲಿನಲ್ಲಿ.
ಲಿಂಗರಾಜು, ಬ್ಯಾಂಗ್ಳೂರಿಂದ ಬಂದಿದ್ದೇನೆ. ಈ ಊರು ಚಿಕ್ಕಮಾಳಿಗೆ ಕೊಪ್ಪಲು, ಮಳವಳ್ಳಿ ತಾಲೂಕು ತಾನೆ?
ಹಾ, ಮಳವಳ್ಳಿ ತಾಲೂಕು.
ಮಳವಳ್ಳಿ ತಾಲೂಕಿನ ಚಿಕ್ಕಮಾಳಿಗೆ ಕೊಪ್ಪಲು ನಮ್ಮ ತಂದೆಯ ಹುಟ್ಟೂರು. ಮತ್ತು ನಮ್ಮ ತಂದೆ ಆದಂಥ ಸಿ ಜಯಲಿಂಗಯ್ಯನವರು ಇದೇ ಊರಿನಿಂದ ಬೆಂಗಳೂರಿಗೆ ಹೋಗಿ 1971ರಲ್ಲಿ ಮೇಯರ್ ಆಗಿದ್ದರು ಬೆಂಗಳೂರು ನಗರದಲ್ಲಿ. ಅವರು ಕಾಲವಾದ ನಂತರ ಈ ಊರಿಗೆ ಏನಾದ್ರು ಒಂದು ಮಾಡಬೇಕು ಅಂತ ಅವರ ನೆನಪಿನಲ್ಲಿ ಈ ಊರಿನ ಶಾಲೆಗೆ ನಾವು ಈ
10,000. ಅಡಿಗೆ ಮನೆ.
ಅಡುಗೆ ಮನೆಯನ್ನು ಕಟ್ಟಿಸ್ಕೊಟ್ಟಿದ್ದೇವೆ. ಇದನ್ನ ನಮ್ಮ ಫ್ಯಾಮಿಲಿ ಟ್ರಸ್ಟ್ ಹೆಸರಿನಲ್ಲಿ, ಹೇಮಾವತಿ ಮೆಮೋರಿಯಲ್ ಟ್ರಸ್ಟ್ ಹೆಸರಿನಲ್ಲಿ ಮಾಡಿದ್ದೇವೆ. ಈಗ ನಮ್ಮ ತಂದೆ ತಾಯಿ ಇಬ್ಬರು ಕಾಲವಾದ ಮೇಲೆ ಅವರ ಹೆಸರಿನಲ್ಲಿ ಜೆ ಲಿಂಗಯ್ಯ ಮತ್ತು ಎಚ್ ಕೆ ಕೆಂಪಮ್ಮ ಫೌಂಡೇಶನ್ ಅಂತ ಹೊಸದಾಗಿ ಟ್ರಸ್ಟನ್ನು ಶುರು ಮಾಡಿ ಈ ಶಾಲೆಗೆ ಕಳೆದ 15 ವರ್ಷಗಳಿಂದ ಮಕ್ಕಳಿಗೆ ಸಮವಸ್ತ್ರ, ಶೂಸು, ಬುಕ್ಸು, ಬ್ಯಾಗ್ಸು ಎಲ್ಲವನ್ನು ಕೊಟ್ಟಿದ್ದೇವೆ. ಈ ವರ್ಷ ಶಾಲೆಗೆ ಮಕ್ಕಳಿಗೆ ಕುಡಿಯೋ ನೀರನ್ನು ಶುದ್ಧೀಕರಣ ಮಾಡಲು ಶುದ್ಧೀಕರಣ ಯಂತ್ರ ಅಂದರೆ ವಾಟರ್ ಪ್ಯೂರಿಫೈಯರ್ ಅಕ್ವಾಗಾರ್ಡ್ ಕಂಪನಿಯಿಂದ 60,000 ರೂಪಾಯಿನ ಒಂದು ವಾಟರ್ ಪ್ಯೂರಿಫೈಯರ್ನ ಕೊಟ್ಟಿದ್ದೇವೆ. ಅದರ ಇವತ್ತು ಇನಾಗ್ರೇಷನ್ ಮಾಡಿದ್ದೇವೆ. ಇದೇ ರೀತಿ ಮುಂದಕ್ಕೆ ಈ ಸ್ಕೂಲಿನ ನಮ್ಮ ಶಾಲಾ ಮಕ್ಕಳಿಗೆ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡಿದ್ದೇವೆ. ಮಕ್ಕಳಿಗೆ ಪ್ರತಿ ವರ್ಷ ಕಳೆದ 15 ವರ್ಷಗಳಿಂದ ಹಿಂದಿ ಅಭ್ಯಾಸ ಮಾಡಲಿಕ್ಕೆ, ನಮ್ಮ ರಾಷ್ಟ್ರಭಾಷೆ ಹಿಂದಿ ಅಭ್ಯಾಸ ಮಾಡಲಿಕ್ಕೆ ಪ್ರೋತ್ಸಾಹಧನ, ಎಕ್ಸಾಮಿನೇಷನ್ ಫೀಸ್ ಕೊಡ್ತಾ ಇದ್ದೇವೆ. ಮತ್ತು ಇದೇ ಸ್ಕೂಲಿಗೆ ಹೇಳ್ಕೊಡಲು ಶಾಲಾ ಮಕ್ಕಳಿಗೆ ಮಾಸ್ಟರ್ಗೆ ಪ್ರೋತ್ಸಾಹಧನ ಕೊಡ್ತಾ ಇದ್ದೇವೆ.
ಮಾಸ್ಟರ್ ಕೊಡ್ತಾ ಇರೋದು.
ಮತ್ತು ಶಾಲಾ ಮಕ್ಕಳು ಈ ಮುಂದಕ್ಕೆ ಡಿಜಿಟಲ್ ಇಂಡಿಯಾ ಮೂವ್ಮೆಂಟಿನಲ್ಲಿ ತರಬೇತಿ ಪಡೆಯಲು ಅವ್ರಿಗೆ 4 ಕಂಪ್ಯೂಟರ್ ಮತ್ತು ಕಂಪ್ಯೂಟರ್ ಫರ್ನಿಚರ್ ಕೊಟ್ಟಿದ್ದೇವೆ. ಮತ್ತು ಕಂಪ್ಯೂಟರ್ ಹೇಳ್ಕೊಡ್ಲಿಕ್ಕೆ, ಕಂಪ್ಯೂಟರ್ ಬಗ್ಗೆ ಪ್ರೋಗ್ರಾಮಿಂಗ್, ಕಂಪ್ಯೂಟರ್ ಉಪಯೋಗ ಮಾಡೋದನ್ನ ಹೇಳ್ಕೊಡ್ಲಿಕ್ಕೆ ಒಂದು ಇದೇ ಊರಿನ ಒಂದು ಹೆಣ್ಣು ಮಗು ಮುಂದೆ ಬಂದಿದೆ. ಆ ಹೆಣ್ಣು ಮಗುಗೆ ಶಿಕ್ಷಕಿಯಾಗಿ ನಾವು ಸಹಾಯಧನವನ್ನು ಕೊಡ್ತಾ ಇದ್ದೇವೆ. ಆ ಹೆಣ್ಣು ಮಗು ಈ ಶಾಲಾ ಮಕ್ಕಳಿಗೆಲ್ಲ.